ನಮಸ್ಕಾರಗಳು ವೀಕ್ಷಕ ಬಂಧುಗಳಿಗೆ. ನಾನು ನಿಮ್ಮ Manohar Vishwakarma, ಪಾರಂಪರಿಕ ವೈದ್ಯರು ಹಾಗೂ ತಾಂತ್ರಿಕ ವೈದ್ಯರು. ಎಲ್ಲ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ನೀಡುವ ಒಂದು ಅದ್ಭುತವಾದಂಥ ವೇದಿಕೆ ಇದು. ನಮ್ಮ ಯೂಟ್ಯೂಬ್ ಚಾನಲ್ನ ಆದಷ್ಟು ಬೇಗ ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಬರ್ತಕ್ಕಂಥ ಶಿವರಾತ್ರಿಗೆ ಅದ್ಭುತವಾದಂಥ ಒಂದು ತಂತ್ರ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ನಿಮಗೆ ಅದ್ಭುತವಾದಂಥ ಅದೃಷ್ಟ, ಆಯುಷ್ಯ ಮತ್ತು ತಂತ್ರ ಪ್ರಯೋಗಗಳಿಂದ ನಿಮಗೆ ಮುಕ್ತಿ ಸಿಗ್ತದೆ. ಆ ಶಿವನ ಕೃಪಾ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ. ಮತ್ತು ಭದ್ರಕಾಳಿ ಸಮೇತ ಶಿವ, ಅದು ನಿಮಗೆ ಅದ್ಭುತವಾದಂಥ ತಂತ್ರ ಪ್ರಯೋಗ ಅತಿ ಶೀಘ್ರದಲ್ಲೇ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಅದಕ್ಕಾಗಿ ಸುಲಭ ರೀತಿಯಲ್ಲಿರ್ತಕ್ಕಂಥ ತಂತ್ರ ಪ್ರಯೋಗಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಶಾರ್ಟಲ್ಲಿರ್ತಕ್ಕಂಥ ಒಂದು ಕೆಲವೊಂದು ನಿಮಗೆ ತಂತ್ರ ಪ್ರಯೋಗಗಳನ್ನು ಸುಲಭ ರೀತಿಯಲ್ಲಿ ನಿಮಗೆ ರೀಚ್ ಆಗುವ ಹಾಗೆ ಕೆಲವೊಂದು ಮಂತ್ರಗಳನ್ನು ನಾನು ನಿಮಗೆ ಆಲ್ರೆಡಿ ಇವಾಗ ನೋಡ್ತಾ ಇರ್ತೀರಿ. ನೀವು ನೋಡಿ ವೀಕ್ಷಣೆ ಮಾಡಿ. ಮತ್ತು ಸ್ವಾರಸ್ಯ ಇರ್ತಕ್ಕಂಥ ಕೆಲವೊಂದು ತಂತ್ರ ಪ್ರಯೋಗಗಳು ಮತ್ತು ಸೂಕ್ತ ಇರ್ತಕ್ಕಂಥ ಮಂತ್ರಗಳನ್ನು ನಿಮಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹೀಗಾಗಿ ಬೇಗ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೊದಲು. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ನಾನು ಹಾಕ್ತಕ್ಕಂಥ ವೀಡಿಯೋಗಳು ಮತ್ತು ಬೆಲ್ ಬಟನ್ ಒತ್ತಬೇಕು. ಆ ಬೆಲ್ ಬಟನ್ ಒತ್ತಿದ್ರೆ ಮಾತ್ರ ಫಸ್ಟ್ ನೀವೇ ನೋಡ್ತೀರಾ. ಅದನ್ನು ನೋಡಿ ನಿಮ್ಮ ಮನೆಯಲ್ಲಿ ತಂತ್ರ ಪ್ರಯೋಗಗಳನ್ನು ಮಾಡಿಕೊಳ್ಳಿ. ಮತ್ತು ನಾನು ಹೇಳ್ತಕ್ಕಂಥ ಮಂತ್ರ ಪ್ರಯೋಗ ಅದ್ಭುತವಾದಂಥ ತಂತ್ರ ಪ್ರಯೋಗಗಳನ್ನು ನಾನು ನಿಮಗೆ ಮಂತ್ರ ಪ್ರಯೋಗನ ನಾನು ಹೇಳ್ಕೊಡ್ತೀನಿ. ಶೀಘ್ರವಾಗಿ ಫಲಿಸ್ತಕ್ಕಂಥ ಕೆಲವೊಂದು ಮಂತ್ರಗಳನ್ನು ಮಾತ್ರ ನಿಮಗೆ ನಾನು ಹೇಳ್ಕೊಡ್ತೀನಿ. ಯಾವುದೋ ಮಾಮೂಲಿ ಇರ್ತಕ್ಕಂಥ ಮಂತ್ರಗಳೆಲ್ಲ, ಬೀಜ ಮಂತ್ರಗಳು ಮತ್ತು ಸಿದ್ಧಿ ಆಗ್ತಕ್ಕಂಥ ಮಂತ್ರಗಳನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅತಿ ಶೀಘ್ರದಲ್ಲೇ ನಾನು ಒಂದು ಶಿವನ ಶಿವರಾತ್ರಿ ವಿಶೇಷವಾಗಿ ನಾನು ಒಂದು ತಂತ್ರ ಪ್ರಯೋಗನ ಹೇಳ್ಕೊಡ್ತಾ ಇದ್ದೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇಗ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಾನು ನಿಮಗೆ ಇವತ್ತು ಎಷ್ಟು ರೀಚ್ ಆಗುತ್ತೆ ಈ ಕ್ಷಣದಿಂದ ನಿಮಗೆ ಯಾರು ನೋಡ್ತಾ ಇದ್ದೀರಿ ಅವ್ರು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಿಮಗೆ ಒಂದು ತಂತ್ರಪ್ರಯೋಗದ ಬಗ್ಗೆ ಉಪಯೋಗ ಸಿಗುತ್ತೆ. ಇದು ನಮಗೆ ದುಡ್ಡು ಕೊಡ್ತಕ್ಕಂಥದ್ದು ಏನಿಲ್ಲ, ನಿಮಗೆ ನನಗೇನು ದುಡ್ಡು ಕೊಡೋದು ಬೇಕಾಗಿಲ್ಲ. ಆದರೆ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನಿಮ್ಮ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲವೊಂದು ತಂತ್ರಪ್ರಯೋಗಗಳನ್ನು ನಾನು ಹೇಳಬೇಕೆಂಬುದೊಂದು ಒಂದು ಆಸೆ ಬರುತ್ತೆ ನೀವು ಸಬ್ಸ್ಕ್ರೈಬ್ ಆದರೆ ಮಾತ್ರ. ಇಲ್ಲ ಅಂತಂದರೆ ಸುಮ್ಮನೆ ನೋಡಿ ಸೈಡ್ ಸರಿಸಿದ್ರೆ ಇದು ಯಾವುದೇ ಥರದ್ದು ಎಂಟರ್ಟೈನ್ಮೆಂಟ್ ಮಾಡ್ತಕ್ಕಂಥದ್ದಲ್ಲ. ಇದು ತಂತ್ರಪ್ರಯೋಗ, ನಿಮಗೆ ಉಪಯೋಗ ಆಗ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ಮಾತ್ರ ನಾನು ನಿಮಗೆ ಹೇಳಿಕೊಡ್ತೇನೆ. ಇದನ್ನು ಶತ್ರುನಾಶಕ್ಕಾಗಲಿ, ಮತ್ತು ಭಾಳ ಕಷ್ಟಪಡ್ತಾ ಇರ್ತೀರಿ ನೀವು, ಎಂತೆಂಥ ಏನೇನೋ ಪೂಜೆ ಮಾಡಿರ್ತೀರಿ, ಆದರೆ ಫಲ ಸಿಕ್ಕಿರಲ್ಲ. ಆದರೆ ಈ ಕೆಲವೊಂದು ಶಾರ್ಟ್ ಇರ್ತಕ್ಕಂಥ ಮಂತ್ರ ಪ್ರಯೋಗಗಳನ್ನು ನೀವು ಮಾಡೋದ್ರಿಂದ ಮನೆಯಲ್ಲಿ ಅತಿ ಶೀಘ್ರದಲ್ಲಿ ನಿಮಗೆ ಫಲಕಾರಿಯಾದಂಥ ಮಂತ್ರ ಪ್ರಯೋಗ, ತಂತ್ರ ಪ್ರಯೋಗ ನಿಮಗೆ ಸಿಗುತ್ತೆ. ಅದಕ್ಕೆ ಸೂಕ್ತ ದಾರಿ ಸಿಗುತ್ತೆ ನಿಮಗೆ. ಹೀಗಾಗಿ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ಮನೋಹರ್ ವಿಶ್ವಕರ್ಮ ಮತ್ತು ವಿಶ್ವಕರ್ಮ ಜ್ಯೋತಿಷ್ಯಾಲಯ ಅಂತೇಳಿ ನಂದು ಯೂಟ್ಯೂಬ್ ಚಾನಲ್ ಇದೆ, ವಿಶ್ವಕರ್ಮ ಜ್ಯೋತಿಷ್ಯಾಲಯ ಅಂತೇಳಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಅತಿ ಶೀಘ್ರದಲ್ಲಿ ಕೆಲವೊಂದು ತಂತ್ರ ಪ್ರಯೋಗಗಳನ್ನು ಅದರಲ್ಲಿ ನಾನು ಬಿಡ್ತಾಯಿದ್ದೀನಿ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ನಿಮ್ದು ಏನು ಸಮಸ್ಯೆ ಇದೆ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ಸೂಕ್ತ ಪರಿಹಾರ ತಕ್ಕಂಥ ಒಂದು ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬರ್ತಕ್ಕಂಥ ಶಿವರಾತ್ರಿಗೆ ಅದ್ಭುತ ತಂತ್ರ ಪ್ರಯೋಗನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬೇಗ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.